ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಮಾತಾಡ್ತಿರೋದು ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವ, ಅವರ ಮಗಳು ಐಶ್ವರ್ಯ ಅರ್ಜುನ್ ನಟನೆಯ ಹೊಸ ಸಿನಿಮಾ ಸೀತಾ ಪಯಣಂ ಬಗ್ಗೆ. ಪ್ರೀತಿ, ಕೃತಜ್ಞತೆ ಮತ್ತು ತಂದೆ ಮಗಳ ಬಾಂಧವ್ಯದ ಈ ಪಯಣ ಹೇಗಿದೆ, ಸಿನಿಮಾ ನೋಡ್ಲೇಬೇಕಾ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಕಥೆ ವಿಷಯಕ್ಕೆ ಬರೋದಾದ್ರೆ, ಈ ಚಿತ್ರದ ಕಥೆ ಸೀತಾ ಸುತ್ತ ಸುತ್ತುತ್ತದೆ. ಸೀತಾ ಒಬ್ಬ ಮಹತ್ವಾಕಾಂಕ್ಷಿ ಚೆಫ್. ತನ್ನ ವೃತ್ತಿ ಜೀವನಕ್ಕಾಗಿ ಒಂದು ವರ್ಕ್ಶಾಪ್ಗೆ ಹೋಗುವ ಹಾದಿಯಲ್ಲಿ ಅಭಿಷೇಕ್ ಸಿಗ್ತಾನೆ. ಆದ್ರೆ ವಿಧಿಯಾಟವೇ ಬೇರೆ ಇತ್ತು. ಸೀತಾ ಹೋಗ್ಬೇಕಿದ್ದ ಸ್ಥಳದಲ್ಲಿ ಭೀಕರ ಸ್ಫೋಟ ಸಂಭವಿಸ್ತದೆ. ಕೇವಲ ಕೆಲವು ನಿಮಿಷಗಳ ವಿಳಂಬದಿಂದಾಗಿ ಸೀತಾ ಬದುಕುಳಿತಾಳೆ. ತನ್ನನ್ನು ಸಾವಿನಿಂದ ಕಾಪಾಡಿದ ಆ ಸಣ್ಣ ವಿಳಂಬಗಳಿಗೆ ಕಾರಣವಾದ ವ್ಯಕ್ತಿಗಳನ್ನು ಹುಡುಕಿಕೊಂಡು ಸೀತಾ ಹೊರಡುವ ಕೃತಜ್ಞತೆಯ ಪಯಣವೇ ಈ ಸಿನಿಮಾ. ಈ ಚಿತ್ರದ ಪ್ಲಸ್ ಪಾಯಿಂಟ್ ಬಗ್ಗೆ ಮಾತಾಡೋದಾದ್ರೆ, ಎಮೋಷನಲ್ ಕನೆಕ್ಟ್. ತಂದೆ ಮತ್ತು ಮಗಳ ನಡುವಿನ ಭಾವನಾತ್ಮಕ ದೃಶ್ಯಗಳು ತುಂಬಾ ಚೆನ್ನಾಗಿ ಮೂಡಿ ಬಂದಿವೆ. ಅವರಿಬ್ರು ಒಬ್ರಿಗೊಬ್ರು ಅಮ್ಮ, ಅಪ್ಪ ಎಂದು ಕರೆದುಕೊಳ್ಳುವ ರೀತಿ ಹೃದಯ ಸ್ಪರ್ಶಿಯಾಗಿದೆ. ನಟನೆ: ಐಶ್ವರ್ಯ ಅರ್ಜುನ್ ಅವರು ಸೀತಾ ಪಾತ್ರದಲ್ಲಿ ಸಂಯಮದಿಂದ ನಟಿಸಿದ್ದಾರೆ. ನಿರಂಜನ್ ಸುಧೀಂದ್ರ ಅವರ ಪರ್ಫಾರ್ಮೆನ್ಸ್ ಕೂಡ ಗಮನ ಸೆಳೆಯುತ್ತದೆ. ಇನ್ನು ಸತ್ಯರಾಜ್ ಮತ್ತು ಪ್ರಕಾಶ್ ರೈ ಅವರಂತಹ ಅನುಭವಿ ಕಲಾವಿದರು ಸಿನಿಮಾಗೆ ತೂಕ ತಂದಿದ್ದಾರೆ. Cameo appearance: Action king Arjun Sarja ಮತ್ತು ಧ್ರುವ ಸರ್ಜಾ ಅವರ ವಿಶೇಷ ಪಾತ್ರಗಳು ಅಭಿಮಾನಿಗಳಿಗೆ ಸಖತ್ ಖುಷಿ ಕೊಡ್ತವೆ. ಛಾಯಾಗ್ರಹಣ: ಜಿ ಬಾಲಮುರುಗನ್ ಅವರ ಕ್ಯಾಮೆರಾ ವರ್ಕ್ ಅದ್ಭುತವಾಗಿದೆ. ರೋಡ್ ಟ್ರಿಪ್ ದೃಶ್ಯಗಳು ಕಣ್ಣಿಗೆ ಹಬ್ಬದಂತಿವೆ. ಇನ್ನು ಸಿನಿಮಾದ ನೆಗೆಟಿವ್ ವಿಷಯಕ್ಕೆ ಬರೋದಾದ್ರೆ, ವೇಗ. ಸಿನಿಮಾದ ಕಥೆ ಸ್ವಲ್ಪ ನಿಧಾನವಾಗಿ ಸಾಗುತ್ತಾ ಕೆಲವು ದೃಶ್ಯಗಳು ಅನಗತ್ಯವಾಗಿ ಎಳೆದಿದ್ದಾರೆ ಅನ್ಸ್ಬಹುದು. ಹಳೆಯ ಶೈಲಿಯ ನಿರೂಪಣೆ. ಕಥೆಯ ಆಶಯ ಚೆನ್ನಾಗಿದ್ರೂ ಮೇಕಿಂಗ್ ಮತ್ತು ಸ್ಕ್ರೀನ್ ಪ್ಲೇ ಸ್ವಲ್ಪ ಹಳೆಯ ಕಾಲದ ಸಿನಿಮಾಗಳ ನೆನಪು ಮಾಡಿಕೊಡ್ತದೆ. ಸಂಗೀತ: ಅನೂಪ್ ರೂಬೆನ್ಸ್ ಅವರ ಸಂಗೀತ ಪರವಾಗಿಲ್ಲ ಎನ್ಸಿದ್ರೂ ಹಾಡುಗಳು ಅಷ್ಟಾಗಿ ನೆನಪಿನಲ್ಲಿ ಉಳಿಯೋದಿಲ್ಲ. ಒಟ್ಟಾರೆಯಾಗಿ ಹೇಳುವುದಾದ್ರೆ, ಸೀತಾ ಪಯಣಂ ಒಂದು ಕ್ಲೀನ್ ಫ್ಯಾಮಿಲಿ ಎಂಟರ್ಟೈನರ್. ಅದ್ಧೂರಿ ಆಕ್ಷನ್ ಅಥವಾ ವೇಗದ ಕಥೆ ಬಯಸುವವರಿಗಿಂತ ಎಮೋಷನಲ್ ಡ್ರಾಮಾ ಮತ್ತು ಜೀವನದ ಮೌಲ್ಯಗಳನ್ನು ಇಷ್ಟಪಡುವವರಿಗೆ ಈ ಸಿನಿಮಾ ಖಂಡಿತ ಇಷ್ಟವಾಗುತ್ತದೆ. ವೀಕೆಂಡ್ನಲ್ಲಿ ಕುಟುಂಬದ ಜೊತೆ ನೋಡಲು ಇದೊಂದು ಒಳ್ಳೆಯ ಸಿನಿಮಾ. ನಿಮಗೆ ಈ ವಿಮರ್ಶೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಿನಿಮಾ ನೋಡಿದ್ರೆ ನಿಮ್ಗೇನನ್ನಿಸ್ತು ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.